ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. Sagas By Sindhura ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ಪ್ರತಿ ವರ್ಷ ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೆಯ ದಿನ ಅಕ್ಷಯ ತೃತೀಯವನ್ನ ಆಚರಿಸ್ಕೊಳ್ತಾ ಬಂದಿದ್ದೀವಿ ಮತ್ತು ಮುಂದೆ ಕೂಡ ಆಚರಿಸ್ತೀವಿ. ಹಾಗಾದರೆ ಏನು ಈ ಅಕ್ಷಯ ತೃತೀಯದ ಮಹತ್ವ? ನಮ್ಮ ಹಿಂದೂ ಪುರಾಣಗಳಲ್ಲಿ, ಇತಿಹಾಸಗಳಲ್ಲಿ ಈ ಅಕ್ಷಯ ತೃತೀಯದ ಬಗ್ಗೆ ಏನೆಲ್ಲ ಉಲ್ಲೇಖ ಇದೆ? ನಿಜಕ್ಕೂ ಈ ಅಕ್ಷಯ ತೃತೀಯದ ದಿನ ನಾವೆಲ್ಲ ಬಂಗಾರವನ್ನ, ಬೆಳ್ಳಿಯನ್ನ ತಗೊಂಡ್ರೆ ಅದು ಅಕ್ಷಯವಾಗತ್ತಾ? ನಮ್ಮ ನಾವು ಶ್ರೀಮಂತರಾಗ್ತೀವಾ? ನಮ್ಮ ಸಂಪತ್ತು ದ್ವಿಗುಣ ಆಗತ್ತಾ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಹಾಗಾದರೆ ನೋಡೋಣ ಈ ಅಕ್ಷಯ ತೃತೀಯ ದಿನದ ಮಹತ್ವ ಏನು ಅಂತ. ಆಸ್ಟ್ರೋನಾಮಿಕಲ್ significance ಪ್ರಕಾರ ಖಗೋಳಶಾಸ್ತ್ರದಲ್ಲಿ ಅವತ್ತು ಸೂರ್ಯ ಮತ್ತು ಚಂದ್ರರು ಕ್ರಮವಾಗಿ ಮೇಷ ಮತ್ತು ವೃಷಭ ರಾಶಿಯಲ್ಲಿ ಅವರ ಉಚ್ಚ ಸ್ಥಾನದಲ್ಲಿ ಇರ್ತಾರೆ, ಅಂದರೆ ಉನ್ನತ ಸ್ಥಾನದಲ್ಲಿ ಇರ್ತಾರೆ. ಅವರು ಆ ರಾಶಿಗಳಲ್ಲಿ ಉಚ್ಚ ಸ್ಥಾನದಲ್ಲಿ ಇರೋದ್ರಿಂದ ಅವರ ಪ್ರಖರತೆ ಜಾಸ್ತಿ ಆಗಿರುತ್ತೆ. ಸೂರ್ಯ ಮತ್ತು ಚಂದ್ರರ ಕಿರಣ ರಶ್ಮಿಗಳು ಭೂಮಿಗೆ ಅತ್ಯಂತ ಹೆಚ್ಚಾಗಿ ಬಂದು ಬೀಳುತ್ತೆ. ಆ ಬೀಳೋ ಕಾರಣದಿಂದಾಗಿ ಭೂಮಿಯ ಮೇಲೆ ನಾವು ಏನು ಕಾಸ್ಮಿಕ್ ಎನರ್ಜಿ ಅಂತೀವಿ, ಆ ಕಾಸ್ಮಿಕ್ ಎನರ್ಜಿ ಹೆಚ್ಚಾಗಿರೋ ಕಾರಣದಿಂದಾಗಿ ಒಂದು ಪಾಸಿಟಿವ್ ವೈಬ್ರೇಷನ್ ಅಥವಾ ಪಾಸಿಟಿವ್ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಆಗುತ್ತೆ. ಈ ಪಾಸಿಟಿವ್ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಆಗಿರೋದ್ರಿಂದಲೇ ಈ ಅಕ್ಷಯ ತೃತೀಯಕ್ಕೆ ಸೈಂಟಿಫಿಕಲಿ ಕೂಡ ಒಂದು ವಿಶೇಷವಾದ ದಿನ ಅಂತ ಹೇಳ್ಬಹುದು. ಹಿಂದೂ ಧರ್ಮದ ಇತಿಹಾಸ ಪುರಾಣ ಗ್ರಂಥಗಳಲ್ಲಿ ಈ ಅಕ್ಷಯ ತೃತೀಯದ ಬಗ್ಗೆ ಏನೆಲ್ಲ ವರ್ಣನೆ ಇದೆ, ಉಲ್ಲೇಖ ಇದೆ ಅಂತ ನೋಡೋದಾದ್ರೆ, ವಿಷ್ಣುವಿನ ಆರನೇ ಅವತಾರ ಆಗಿರ್ತಕ್ಕಂತಹ ಪರಶುರಾಮ ಹುಟ್ಟಿದ್ದು ಇದೇ ಅಕ್ಷಯ ತೃತೀಯದ ದಿನದಂದು. ನಾಲ್ಕು ಯುಗಗಳಲ್ಲಿ ಎರಡನೇ ಯುಗವಾದಂತಹ ತ್ರೇತಾಯುಗ ಪ್ರಾರಂಭ ಆದ ದಿನವೂ ಕೂಡ ಇದೇ Akshaya tritiya. ಚತುರ್ಮುಖ ಬ್ರಹ್ಮ ಇಡೀ ದೇವಾನುದೇವತೆಗಳಿಗೆ ಒಬ್ಬ ಟ್ರೆಷರರ್ ಬೇಕು, ಖಜಾಂಚಿ ಬೇಕು ಅಂತ ಹೇಳಿ ಕುಬೇರನನ್ನ ಖಜಾಂಚಿಯಾಗಿ ನೇಮಕ ಮಾಡಿದ್ದು ಕೂಡ ಇದೇ ಅಕ್ಷಯ ತೃತೀಯದಂದು. ಹಾಗಾಗಿನೇ ಮೇ ಬಿ ಈ ಅಕ್ಷಯ ತೃತೀಯಕ್ಕೂ ಕುಬೇರನ ಆರ್ಥಿಕ ಸಂಪತ್ತಿಗೂ ಒಂದು ನಂಟಿರೋದ್ರಿಂದ ಇವತ್ತಿಗೂ ಕೂಡ ಈ ಅಕ್ಷಯ ತೃತೀಯಕ್ಕೂ ಮತ್ತು ಆರ್ಥಿಕ ಸಂಪತ್ತಿನ ಅಭಿವೃದ್ಧಿಗೂ ಒಂದು ನಂಟನ್ನು ನಾವು ಕಲ್ಪಿಸಿದೀವಿ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಶಿವನ ಜಟೆಯಿಂದ ಗಂಗೆ ನದಿಯ ರೂಪದಲ್ಲಿ ಕೈಲಾಸದಿಂದ ಭೂಮಿಗೆ ಹರಿದುಕೊಂಡು ಬಂದಂತಹ ದಿನವೂ ಕೂಡ ಇದೇ Akshaya tritiya. ಕೇವಲ ಇಷ್ಟೇ ಅಲ್ಲ, ಕೃಷ್ಣನ ಸ್ನೇಹಿತನಾದಂತಹ ಕುಚೇಲ ಸುಧಾಮ ತನ್ನ ಹತ್ರ ಏನೂ ಇಲ್ಲದೆ ಇರೋ ಕಾರಣದಿಂದಾಗಿ ತನ್ನ ಮನೆಯಲ್ಲೇ ಉಳಿದಿರ್ತಕ್ಕಂತಹ ಸ್ವಲ್ಪ ಅವಲಕ್ಕಿಯನ್ನ ತನ್ನ ಶಲ್ಯದಲ್ಲಿ ಕಟ್ಕೊಂಡು ಕೃಷ್ಣನನ್ನ ಭೇಟಿಯಾಗಲಿಕ್ಕೆ ಕೃಷ್ಣನ ಅರಮನೆಗೆ ಹೋಗ್ತಾನೆ. ಆ ಸಂದರ್ಭದಲ್ಲಿ ಕೃಷ್ಣ ತನ್ನ ಬಾಲ್ಯದ ಸ್ನೇಹಿತ ಕುಚೇಲ ಸುಧಾಮನನ್ನು ನೋಡಿ ಅವನು ತಂದಿರತಕ್ಕಂತಹ ಅವಲಕ್ಕಿಯನ್ನ ಪ್ರೀತಿ ಆದರದಿಂದ ಅದನ್ನು ತಿಂತಾನೆ, ತಿಂದು ಅದರ ಸವಿಯನ್ನ ಆಸ್ವಾದಿಸ್ತಾನೆ. ಅಷ್ಟೇ ಅಲ್ಲ, ಅವತ್ತು ಆ ಕುಚೇಲ ಬಾಯಿ ಬಿಟ್ಟು ಹೇಳದೇ ಇದ್ರೂ ಕೂಡ ಅವನ ಪ್ರೀತಿ ಮತ್ತೆ ಅವನ ಹಿಂದಿರ್ತಕ್ಕಂತಹ ಬಡತನವನ್ನ ಗಮನಿಸಿದ ಕೃಷ್ಣ ಪ್ರೀತಿ ಮತ್ತು ಸ್ನೇಹದ ಆಶೀರ್ವಾದಗಳನ್ನಿತ್ತು ಅವನ ಬಡತನವನ್ನ ನಿರ್ಮೂಲನೆ ಮಾಡಿ ಶ್ರೀಮಂತನನ್ನಾಗಿ ಮಾಡಿದಂತಹ ದಿನ ಇದೇ Akshaya tritiya. ಸ್ನೇಹಿತರೆ, ಈ ಎಲ್ಲ ಘಟನೆಗಳು ಒಂದು ಕಡೆ ಆದರೆ ಇನ್ನೊಂದು ಮಹತ್ವದ ಘಟನೆ ಅಂತ ಹೇಳಿದ್ರೆ ಮಹಾಭಾರತದಲ್ಲಿ ಉಲ್ಲೇಖ ಆಗಿರ್ತಕ್ಕಂತಹ ಅಕ್ಷಯ ಪಾತ್ರೆ.
ಏನು ಈ ಅಕ್ಷಯ ಪಾತ್ರೆ? ಪಾಂಡವರು ವನವಾಸಕ್ಕೆ ಪಗಡೆಯಾಟದಲ್ಲಿ ಸೋತು ವನವಾಸಕ್ಕೆ ಹದಿಮೂರು ವರ್ಷಗಳ ಕಾಲ ವನವಾಸಕ್ಕೆ, ಒಂದು ವರ್ಷಗಳ ಕಾಲ ಅಜ್ಞಾತವಾಸಕ್ಕೆ ಅಂತ ಹೇಳಿ ಹಸ್ತಿನಾಪುರವನ್ನು ಬಿಟ್ಟು ಕಾಡಿಗೆ ಹೋಗುವಂಥ ಸಂದರ್ಭದಲ್ಲಿ ಕೃಷ್ಣ ಇವ್ರು ಏನು ಮಾಡಬೇಕು ಅನ್ನ ಆಹಾರಗಳಿಗೆ ಅಂತ ಹೇಳಿ ಅವನು ಯೋಚನೆ ಮಾಡ್ತಾನೆ. ಅದೇ ಸಂದರ್ಭದಲ್ಲಿ ಯುಧಿಷ್ಠಿರ ಅವರಿಗೆ ಅನ್ನ ಆಹಾರಗಳಿಗೆ ತೊಂದರೆ ಆಗ್ಬೋದು ಅಂತ ಹೇಳಿ ಕೃಷ್ಣನಲ್ಲಿ ಪ್ರಾರ್ಥನೆ ಇಟ್ಟಾಗ ಸೂರ್ಯನ ಕೃಪಾಶೀರ್ವಾದಗಳೊಂದಿಗೆ ಒಂದು ಪಾತ್ರೆಯನ್ನ ಯುಧಿಷ್ಠಿರನಿಗೆ ಕೊಡ್ತಾರೆ, ಅಂದ್ರೆ ಪಾಂಡವರಿಗೆ ಕೊಡ್ತಾರೆ. ಏನು ಆ ಪಾತ್ರೆಯ ವಿಶೇಷ ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೆ ಅವರಿಗೆ ಅನ್ನ ಆಹಾರಗಳಿಗೆ ತೊಂದರೆ ಆಗಿರಬಾರ್ದು, ಪಾಂಡವರು ಯಾವುದೇ ಕಾರಣಕ್ಕೆ ಹಸಿವಿನಿಂದ ಬಳಲಬಾರದು ಅನ್ನೋ ಉದ್ದೇಶದಿಂದ ಈ ಅಕ್ಷಯ ಪಾತ್ರೆಯನ್ನ ಕೊಡ್ತಾರೆ. ಇದರ ವಿಶೇಷ ಏನು ಅಂತ ಹೇಳಿದ್ರೆ, ಪ್ರತಿದಿನ ಪಾಂಡವರು ಹೊಟ್ಟೆ ತುಂಬುವಷ್ಟು ಊಟ ಮಾಡಬಹುದಾದಂತಹ ಆಹಾರವನ್ನ ಈ ಅಕ್ಷಯ ಪಾತ್ರೆ ನೀಡುತ್ತೆ. ಆದರೆ ಒಂದು ಅದಕ್ಕೆ ಲಿಮಿಟೇಷನ್ ಅಂತ ಹೇಳಿದ್ರೆ, ದ್ರೌಪದಿ ಕಡೆಯದಾಗಿ, ಅಂದ್ರೆ ಎಲ್ಲ ಪಾಂಡವರಿಗೆ ಊಟ ಬಡಿಸಿ ಕಡೆಯದಾಗಿ ದ್ರೌಪದಿ ಊಟ ಮಾಡಿದ ನಂತರ ಈ ಅಕ್ಷಯ ಪಾತ್ರೆಯ ಕೋಟ ಅವತ್ತಿನ ದಿನದ್ದು ಮುಗಿದೋಗುತ್ತೆ. ಅವತ್ತಿನ ದಿನ ಎಕ್ಸ್ಟ್ರಾ ಮತ್ತೇನು ಆಹಾರ ಬರೋದಿಲ್ಲ. ಮತ್ತೆ ಅನ್ನ ಬೇಕು ಬೇ ಅಂತ ಹೇಳಿದ್ರೆ ಅದು ನೆಕ್ಸ್ಟ್ ಡೇ ಮಾತ್ರ. ಈ ಅಕ್ಷಯ ಪಾತ್ರೆಯನ್ನ ಪಾಂಡವರಿಗೆ ಕೊಟ್ಟಿದ್ದು ಕೂಡ ಇದೇ ಅಕ್ಷಯ ತೃತೀಯದಂದು ಅನ್ನುವಂತಹ ಒಂದು ನಂಬಿಕೆ ಇದೆ, ಕತೆ ಇದೆ. ಕೇವಲ ಇಷ್ಟೇ ಅಲ್ಲ, ಒಂದು ದಿನ ಅಂದ್ರೆ ಇವರು ಏನು ಪಾಂಡವರು ವನವಾಸದ ಸಂದರ್ಭದಲ್ಲಿ ದೂರ್ವಾಸ ಮುನಿಗಳು ಇವರ ಆಶ್ರಮಕ್ಕೆ, ಪಾಂಡವರ ಆಶ್ರಮಕ್ಕೆ ಬರ್ತಾರೆ. ಕೇವಲ ಅವರೊಬ್ಬರೇ ಬಂದಿರೋದಿಲ್ಲ, ತಮ್ಮ ಶಿಷ್ಯ ವೃಂದವನ್ನೆಲ್ಲ ಬಂಧು ಬಳಗವನ್ನೆಲ್ಲ ಕಟ್ಕೊಂಡು ಬರ್ತಾರೆ. ಬಂದ್ಬಿಟ್ಟು ನಾವು ನಿಮ್ಮ ಆಶ್ರಮದಲ್ಲಿ ಅತಿಥಿ ಸತ್ಕಾರವನ್ನ ಸ್ವೀಕರಿಸ್ಲಿಕ್ಕೆ ಬಂದಿದ್ದೀವಿ, ನಾವು ಊಟ ಮಾಡ್ಲಿಕ್ಕೆ ಬಂದಿದ್ದೀವಿ ಅಂತ ಹೇಳಿ ದ್ರೌಪದಿ ಮತ್ತು ಪಾಂಡವರಿಗೆ ದೂರ್ವಾಸ ಮುನಿಗಳು ಹೇಳ್ತಾರೆ. ನಮಗೆಲ್ಲ ಗೊತ್ತೇ ಇದೆ, ದೂರ್ವಾಸ ಮುನಿಗಳು ಬಹಳಷ್ಟು ಕೋಪಿಷ್ಠರು, ಅವರ ಶಾಪ ಅತ್ಯಂತ ಘೋರವಾಗಿರುತ್ತೆ. ಆದರೆ ಅವತ್ತಿನ ದಿನ ಏನಾಗಿರುತ್ತೆ, ಆಲ್ರೆಡಿ ಪಾಂಡವರೆಲ್ಲ ಊಟ ಮಾಡಿರ್ತಾರೆ, ದ್ರೌಪದಿಯು ಕಡೆಯದಾಗಿ ಊಟ ಮಾಡಿರ್ತಾಳೆ. ಅಕ್ಷಯ ಪಾತ್ರೆಯಿಂದ ಆಲ್ರೆಡಿ ಅನ್ನ ಬರುವಂತಹ ಅವತ್ತಿನ ಕೋಟ ಮುಗಿದೋಗಿರುತ್ತೆ. ದೂರ್ವಾಸ ಮುನಿಗಳು ಪಾಂಡವರಿಗೆ ನಾವು ಊಟ ಮಾಡಬೇಕು ಅಂತ ಹೇಳಿ ಶುಚಿಯಾಗಿ ಬರಲಿಕ್ಕೆ ಅಂತ ಹೇಳಿ ನದಿಗೆ ಹೋಗ್ತಾರೆ. ಅಂತಹ ಸಂದರ್ಭದಲ್ಲಿ ದ್ರೌಪದಿ ಬಹಳಷ್ಟು ಇರುಮು ಇರುಸು ಮುರುಸಿಗೆ ಒಳಗಾಗ್ತಾಳೆ. ಏನ್ ಮಾಡಬೇಕು ಅಂತ ಅವಳಿಗೆ ಗೊತ್ತಾಗೋದಿಲ್ಲ. ಇಲ್ಲಿ ಅತಿಥಿಗಳು ದೂರ್ವಾಸ ಮುನಿಗಳು ಬಂದಿದ್ದಾರೆ, ಆದರೆ ನಮ್ಮ ಮನೆಯಲ್ಲಿ ಅವರಿಗೆ ಸತ್ಕಾರ ಮಾಡಲಿಕ್ಕೆ ಬಡಿಸ್ಲಿಕ್ಕೆ ಅನ್ನ ಇಲ್ಲ, ಅಕ್ಷಯ ಪಾತ್ರೆ ಕೋಟ ಮುಗ್ದೋಗಿದೆ ಅವತ್ತಿನ ದಿನದ್ದು, ಏನ್ ಮಾಡಬೇಕು ಅಂತ ಹೇಳಿ ಶ್ರೀಕೃಷ್ಣನನ್ನ ಪ್ರಾರ್ಥನೆ ಮಾಡ್ತಾಳೆ. ಕೃಷ್ಣ ಅವರ ಆಶ್ರಮಕ್ಕೆ ಬಂದು ಆ ಅಕ್ಷಯ ಪಾತ್ರೆಯಲ್ಲಿ ಇರ್ತಕ್ಕಂತಹ ಒಂದೇ ಒಂದು ಅಗಳನ್ನ ತಿಂತಾನೆ. ಆ ಅಗಳನ್ನ ತಿಂದ ತಕ್ಷಣ, ಅನ್ನದ ಒಂದು ಅಗಳನ್ನ ತಿಂದ ತಕ್ಷಣ ಆ ದೂರ್ವಾಸ ಮುನಿಗಳು ಮತ್ತು ದೂರ್ವಾಸ ಮುನಿಗಳ ಬಂಧುವರ್ಗ, ಅವರು ಶಿಷ್ಯವೃಂದ ಎಲ್ಲರ ಹಸಿವು ಹಿಂಗ್ ಹೋಗುತ್ತೆ, ಅವರಿಗೆ ಪೂರ್ತಿ ಹೊಟ್ಟೆ ತುಂಬದಂಗೆ ಆಗತ್ತೆ. ಇದು ಈ ಅಕ್ಷಯ ತೃತೀಯ ದಿನದ ವಿಶೇಷ. ನಿಜಕ್ಕೂ ನಮ್ಮ ಹಿಂದೂ ಗ್ರಂಥಗಳಲ್ಲಿ ಉಲ್ಲೇಖ ಆಗಿರುವಂಥದ್ದು ಈ ಅಕ್ಷಯ ಪಾತ್ರೆ ಮತ್ತು ಇಂತಹ ದಾನ ಧರ್ಮಗಳ ಘಟನೆಗಳು. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಸಮೂಹ ಸನ್ನಿಯಂತೆ ಅಕ್ಷಯ ತೃತೀಯದಂದು ನಾವು ಅಂಗಡಿಗೆ ಹೋಗಿ ಏನಾದರೂ ಬಂಗಾರ ಖರೀದಿ ಮಾಡಿದ್ರೆ, ಬೆಳ್ಳಿ ಖರೀದಿ ಮಾಡಿದ್ರೆ ಅದು ದುಪ್ಪಟ್ಟಾಗತ್ತೆ, ದ್ವಿಗುಣ ಆಗತ್ತೆ, ಅಕ್ಷಯವಾಗುತ್ತೆ ಅನ್ನೋದು ಒಂದು ರೀತಿ ನಂಬಿಕೆಯಾಗಿ ಕನ್ವರ್ಟ್ ಆಗ್ತಾ ಬರ್ತಾ ಇದೆ ಸ್ನೇಹಿತರೆ. ಆದರೆ ನಿಜಕ್ಕೂ ಯಾವುದೇ ಹಿಂದೂ ಪುರಾಣಗಳಲ್ಲಿ ಅವತ್ತಿನ ದಿನ ಬಂಗಾರ ಖರೀದಿ ಮಾಡಿದ್ರೆ ಅದು ಅಕ್ಷಯವಾಗುತ್ತೆ ಅಂತ ಎಲ್ಲೂ ಉಲ್ಲೇಖ ಆಗಿಲ್ಲ. ನಿಜಕ್ಕೂ ಯಾವುದು ದ್ವಿಗುಣ ಆಗುತ್ತೆ, ಅಕ್ಷಯವಾಗುತ್ತೆ ಅಂತ ಹೇಳಿದ್ರೆ, ಆ ಅಕ್ಷಯ ತೃತೀಯದಂದು ನೀವೇನಾದರೂ ಕೈಲಾಗದೇ ಇರೋರಿಗೆ, ಬಡವರಿಗೆ, ದೀನ ದಲಿತರಿಗೆ ನೀವು ಹೋಗಿ ಅನ್ನದಾನ ಮಾಡಿದ್ರೆ, ಅಥವಾ ನಿಮ್ಮ ಕೈಲಾದಷ್ಟು ಹಣದ ಸಹಾಯ ಮಾಡಿದ್ರೆ, ಅವರಿಗೆ ಬಟ್ಟೆಯನ್ನು ದಾನ ಮಾಡಿದ್ರೆ, ಅವರ ಆಶೀರ್ವಾದ ಏನು ವಾಪಸ್ ಕೊಡ್ತಾರೆ, ಆ ಆಶೀರ್ವಾದದಿಂದ ನಿಮ್ಮ ಪುಣ್ಯಗಳು ದ್ವಿಗುಣ ಆಗ್ಬೋದು, ಅಕ್ಷಯ ಆಗ್ಬೋದು. ಕೇವಲ ಈ ಜನ್ಮ ಅಷ್ಟೇ ಅಲ್ಲ, ಮುಂದಿನ ಜನ್ಮಗಳಲ್ಲಿಯೂ ಕೂಡ ಆ ಪುಣ್ಯದ ಫಲವನ್ನು ನೀವು ಸವಿಬಹುದು ಸ್ನೇಹಿತರೆ. ಹಾಗಾಗಿ ಒಂದು ಲಕ್ಷ ಆಗಿದೆ ಅಂತ ಹೇಳ್ಕೊಂಡು ಚಿಂತೆ ಮಾಡಿಕೊಂಡು ಬಂಗಾರ ತಗೊಳ್ಳೋಕ್ಕಾಗಲ್ಲ ಅಂತ ಹೇಳಿ ಕೊರಗಬೇಡಿ. ನಿಮ್ಮ ಹತ್ರ ಇರುವಂತಹ ಬಿಡಿಗಾಸಾದ್ರೂ ಚಿಂತೆ ಇಲ್ಲ, ನಿಮಗಿಂತ ದಾರಿದ್ರ್ಯದಲ್ಲಿ ಇರ್ತಕ್ಕಂತಹ ಬನ್ ಬಡವರ್ಗದವರಿಗೆ, ದೀನ ದಲಿತರಿಗೆ ಹೋಗಿ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅವರ ಆಶೀರ್ವಾದವನ್ನು ಪಡ್ಕೊಳ್ಳಿ. ಈ ಅಕ್ಷಯ ತೃತೀಯದಂದು ನಿಮ್ಮ ಪುಣ್ಯವನ್ನು ಅಕ್ಷಯ ಮಾಡ್ಕೊಳ್ಳಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.